Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಟೀಚರ್ ಮರ್ಡರ್ ಬಗ್ಗೆ ಏನೇ ಇನ್ಫಾರ್ಮೇಷನ್ ಕೊಡಿ ಸರ್.
ನಿನ್ನೆ ಸಾಯಂಕಾಲ ಸುಮಾರು ಏಳು ಗಂಟೆ ನಂತರ, ಏಳು ಗಂಟೆಯಿಂದ ಎಂಟು ಗಂಟೆ ಮಧ್ಯದಲ್ಲಿ ಇಲ್ಲಿ ಮುಳಬಾಗಿಲು ಟೌನಲ್ಲಿ ಒಬ್ಬರು ಮಹಿಳೆಯರು ಮನೇಲಿರುವಾಗ ಯಾರೋ ದುಷ್ಕರ್ಮಿಗಳು ಬಂದು ಅವ್ರಿಗೆ ಅಸಾಲ್ಟ್ ಮಾಡಿದ್ದಾರೆ. ಆ ಸೀರಿಯಸ್ ಇಂಜರಿಯಿಂದ ಅವ್ರದ್ದು ಡೆತ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟಾಗಿ ನಾವು ಮುಳಬಾಗಿಲು ಟೌನಲ್ಲಿ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ಮತ್ತು ಎಸ್ ಪಿ ಅವ್ರ ನೇತೃತ್ವದಲ್ಲಿ ಬೇರೆ ಬೇರೆ ಟೀಮ್ಗಳು ಮಾಡಿದ್ದೀವಿ ಮತ್ತು ಆದಷ್ಟು ಆರೋಪಿಗಳು ಯಾರು ಅಫೆನ್ಸ್ ಮಾಡಿದ್ದಾರೆ ಆದಷ್ಟು ಬೇಗ ಪತ್ತೆ ಮಾಡ್ತೀವಿ ಮತ್ತು ಮುಂದಿನ ಕ್ರಮ ತಗೊಳ್ತೀವಿ.
C C T V C C T ವಿಯಲ್ಲಿ ಒಂದು ಆರು ಜನ ಹುಡುಗರು ಓಡಾಡ್ತಾರೆ.
ಈಗ ಅದರದ್ದು ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಇದೆ, ತನಿಖೆ ಮಾಡ್ತಾ ಇದ್ದೀವಿ, ಬೇರೆ ಬೇರೆ ಟೀಮ್ಗಳು ಮಾಡಿದ್ದೇವೆ. ಸೊ ಅದರಲ್ಲಿ ಫರ್ದರ್ ನಮಗೆ ಲೀಡ್ಸ್ ಏನೇನು ಸಿಗ್ತಾವೋ ಅದ್ರ ಮೇಲೆ ವರ್ಕೌಟ್ ಮಾಡಿ ಆದಷ್ಟು ಬೇಗ ಪತ್ತೆ ಮಾಡ್ತೀವಿ.
ಮೊದಲನೇ ಮಾಹಿತಿ, ಫಸ್ಟ್ ಮಾಹಿತಿ, ಮೊದಲನೇ ಮಾಹಿತಿ ಏನು ಏನು ಅನ್ಸುತ್ತೆ?
ಸಸ್ಪೆಂಡೆಡ್ ಏನಿದೆಯಾ ಸರ್?
ಇಲ್ಲ, ಈಗ ಇನ್ವೆಸ್ಟಿಗೇಷನಲ್ಲಿ ಇದ್ದಾವೆ.
ಮೋಟಿವ್ ಏನಿರ್ಬೋದು
ಇನ್ವೆಸ್ಟಿಗೇಷನ್ ಈಗ it's very initial stage. So ನಮ್ಮ ಟೀಮ್ಸ್ ಬೇರೆ ಬೇರೆ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಇನ್ವೆಸ್ಟಿಗೇಷನ್ ಆದ ನಂತರ ನಾವು ಕ್ಲಿಯರ್ ತಮಗೆ ಹೇಳಿದರೆ ಸಿಗ್ತದೆ.
ಅಲ್ಲ ಸರ್, ಮೋಟಿವ್
We have taken it very seriously and ನಮ್ಮ ಆ್ಯಂಡ್ KOLAR ಜಿಲ್ಲೆಯದು ಬೇರೆ ಬೇರೆ ಆಫೀಸರ್ಸ್ ಅವ್ರದ್ದು ಟೀಮ್ ಮಾಡಿದ್ದೀವಿ. ಅಲ್ಲಿ ಎಸ್ ಪಿ ಅವರು ಖುದ್ದಾಗಿ ಅವರು ಮಾನಿಟರ್ ಮಾಡ್ತಾ ಇದ್ದಾರೆ ಮತ್ತು ಅಡಿಷನಲ್ ಎಸ್ ಪಿ ಮತ್ತು ಡಿ ವೈ ಎಸ್ ಪಿ, ಆಮೇಲೆ ಬೇರೆ ಬೇರೆ KOLAR ಟೌನಿಂದ ಆಫೀಸರ್ಸ್ ಕೂಡ ಬಂದಿದ್ದಾರೆ. ಬೇರೆ ಬೇರೆ ಸ್ಟೇಷನ್ದ ಕ್ರೈಮ್ ಟೀಮು ಕರೆಸಿದ್ದೀವಿ. ಅವರೆಲ್ಲ ಈಗ ತನಿಖೆಗೆ ಭಾಗ ಆಗಿದ್ದಾವೆ ಆ್ಯಂಡ್ ಆದಷ್ಟು ಬೇಗ ಈ ಕೇಸ್ ಪತ್ತೆ ಮಾಡ್ತೀವಿ.
ಎಷ್ಟು ಜನ ಆರೋಪಿಗಳು ಇರ್ಬೋದು ಸರ್ ಇದರಲ್ಲಿ?
ಸರ್ ಅಲ್ಲ
ಈಗ ಇನ್ವೆಸ್ಟಿಗೇಷನ್ ಆದ ನಂತರ ಹೇಳೋಕ್ಕಾಗ್ತದೆ. ಈಗ ಆದಷ್ಟು ಎಷ್ಟು ಇರ್ಬೋದು ನಾವು ಹೇಳೋಕ್ಕಾಗಲ್ಲ. ಕೆಲವು ಜನ ಸ್ಪಾಟಲ್ಲಿ ಇರ್ತಾರೆ, ಕೆಲವು ಜನ ಬೇರೆ ಕಡೆ ಇರ್ತಾರೆ.
ಸರ್ ಅಲ್ಲ ಸರ್
ಅದ್ರ ನಾವು ಈಗ ಇನ್ವೆಸ್ಟಿಗೇಷನ್ ಆದ ಮುನ್ ಮುಂಚೆ ಹೇಳೋದು ಸರಿಯಾಗಲ್ಲ. ಇನ್ವೆಸ್ಟಿಗೇಷನ್ ಆಗಲಿ, ಆಮೇಲೆ complete.
ಅಲ್ಲ
Okay,
sir sir
sir
thank you.
ಒಂದು ವೈಯಕ್ತಿಕ
motive sir motive ಏನಿರ್ಬೋದು ಅಂತ.
ಅಂದರೆ ಇನ್ವೆಸ್ಟಿಗೇಷನ್ ಆದ ನಂತರ ನಾನು I told ನಾ
ಆಮೇಲೆ ನಿನ್ನೆ ಒಂದೇ ದಿನ ಎರಡು ಮರ್ಡರ್ ಆಗಿದೆ ಸರ್. ಅದು ಎರಡು ಮಾಲೂರಲ್ಲಿ ಒಂದಾಗಿದೆ, ಇವತ್ತು
ಒಂದು ಮಾಲೂರಲ್ಲಿ, ಒಂದು ಇಲ್ಲಿ. ಅದು ಫ್ಯಾಮಿಲಿ.
ಅದು ಒಂದು ಪರ್ಸನಲ್ ಮ್ಯಾಟ್ರ್. ಅದು ಆರೋಪಿ ಅರೆಸ್ಟ್ ಆಗಿದ್ದಾವೆ, ಕ್ರಮ ಕೂಡ ಆಗಲೇ ತೊಗೊಂಡ್ಬಿಟ್ಟು.
ಸರ್, ಇದನ್ನು ಮೇಲ್ನೋಟಕ್ಕೆ ಸುಪಾರಿ ಕೊಲೆ ಅಂತ ಅನಿಸ್ತಾ ಇದೆ.
ನೋಡಿ, ನಾನು ಒಂದೇ ಮಾತು ಹೇಳ್ತಾ ಇದ್ದೀನಿ, it's very early to comment. Investigation ಆಗಲಿ, ಇನ್ವೆಸ್ಟಿಗೇಷನ್ ಆದ ನಂತರ ಈಗ ನಾವು ಒಂದು ಹೇಳೋದು ಮತ್ತು ಇನ್ವೆಸ್ಟಿಗೇಷನ್ ಬೇರೆ ಅಂತ ಬರೋದು, ಮತ್ತು ನೀವು ಹೇಳ್ತೀರಿ ನೀವು ಆವಾಗ ಹಿಂಗೆ ಹೇಳಿದಿರಿ, ಈಗ ಇದು ಇದು ಬಂದಿದೆ. ಸೊ ಇನ್ವೆಸ್ಟಿಗೇಷನ್ ಆದ ನಂತರ ನಾವು ಡೀಟೇಲಾಗಿ ನಿಮ್ಗೆ ಹೇಳೋದು ಸೂಕ್ತ ಆಗಿರ್ತದೆ. ಇನ್ವೆಸ್ಟಿಗೇಷನ್ ಆಗ ಮುಂಚೆ ನಾವು ಕಮೆಂಟ್ ಮಾಡಿದರೆ ಎಸ್
ಆದರೂ ಆದರೂ ಜನ ಸಿಕ್ಕಾಪಟ್ಟೆ ಭಯಭೀತರಾಗಿದ್ದಾರೆ ಸಿಟಿ.
ಅಲ್ಲ, ಅದ್ರ ಬಗ್ಗೆ ನಾವು ಖಂಡಿತ ಅದ್ರ ಬಗ್ಗೆ ಏನೋ ಕ್ರಮ ತೊಗೊಳ್ಬೇಕು ಖಂಡಿತ ತೊಗೊಳ್ತೇವೆ. ಜನರಿಗೆ ಸೇಫ್ಟಿಗೋಸ್ಕರ ಏನನ್ನ ಕ್ರಮ ತೊಗೋಬೋದು ಅದು ಖಂಡಿತ ನಮ್ಮ ಆಫೀಸರ್ಸ್ ಜೊತೆಗೆ ಈಗ ಒಂದು ಆಲ್ಮೋಸ್ಟ್ ಒನ್ ಅವರ್ ಮೀಟಿಂಗ್ ಮಾಡಿದ್ದೀವಿ, ಅವ್ರಿಗೆಲ್ಲ ಬ್ರೀಫ್ ಮಾಡಿದ್ದೀವಿ, ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇವೆ. ಅದ್ರ ಬಗ್ಗೆ ಕ್ರಮ ಖಂಡಿತ ತೊಗೊಳ್ತೇವೆ. ಈ ಕೇಸಲ್ಲಿ ಕೂಡ ಆರೋಪಿ ಯಾರಾದರೂ ಅದು ಅವ್ರಿಗೂ ಕೂಡ ನಾವು ಆದಷ್ಟು ಬೇಗ ಅರೆಸ್ಟ್ ಮಾಡಿ ಅದ್ರ ಮೇಲೆ ಮುಂದಿನ ಕಾನೂನು ಕ್ರಮ ಏನು ತೊಗೊಳ್ಬೇಕು ಅದು ತೊಗೊಳ್ತೇವೆ.
ಸರ್, ಈಗ ಈಗ ಟೌನಲ್ಲಿ ಸರ್, ಈಗ ಮೇಜರ್ ರೋಡ್ಗಳಲ್ಲಿ ಅದರಲ್ಲಿ ಸಿ ಸಿ ಕ್ಯಾಮ್ರಾ ಇಲ್ಲ, ಪ್ರಿಕಾಷನ್ಸ್ ತುಂಬ ಕಡಿಮೆ ಇದೆ ಅಂತ ಅನಿಸ್ತಾ ಇದೆ.
ಅದು ನಮ್ಮ ಆಫೀಸರ್ ಜೊತೆಗೆ ಮಾತಾಡಿದ್ರೆ ಕೆಲವು ಕಡೆ ಇದ್ದಾವೆ, ಕೆಲವು ಕಡೆ ಇಲ್ಲ. ಅಂದರೆ ಪಬ್ಲಿಕ್ ಸೇಫ್ಟಿ ಆ್ಯಕ್ಟಲ್ಲಿ ಏನೇನೋ ಪ್ರೊವಿಷನ್ ಇದೆ, ಅದ್ರ ಥರ ಅವ್ರದ್ದು ಕ್ಯಾಮ್ರಾ ಕೂಡ ಹಾಕ್ಲಿಕ್ಕೆ ನಾವು ಇನ್ಸಿಸ್ಟ್ ಮಾಡ್ತೀವಿ. Thank you ಪಾ.
ಬಂಗಾರಪೇಟೆ ಇನ್ಸ್ಪೆಕ್ಟರ್ ಸರ್.
ಅದೇ ಆಮೇಲೆ ಮಾತಾಡೋಣ, ಅದು ಸೆಪ್ರೇಟ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.